ಮಗ ಮಗ ಒಂದು ಫೋಟೋ ಹಿಡಿ ಬರ. ಏನಿದು? ಇದೇನಿದು?
ಫೋಟೋ
ತಲೆನೇ ಹೋಗ್ಬಿಟ್ಟಿದೆ.
ಅಷ್ಟೇ ಬಂತು ಸರ್.
ಅಲ್ಲ, ತಲೆನೇ ಹೋಗ್ಬಿಟ್ಟಿದೆ ಅಲ್ಲ, ತಲೆನೇ ಎಗರಿಸ್ಬಿಟ್ಟಿದ್ಯಾ ಮಗ? ಇದೇನಿದು? ಇದು ಫೋಟೋ ಅಂತಾರ?
ಸಾರಿ ಸರ್, ನನಗೆ ಬರಲ್ಲ, ಬೇರೆ ಕೈಯಿಂದ.
ಅಲ್ಲ, ಇಲ್ಲಿ ನೋಡಿ, ಇದು ತಲೆನೇ ಎಗರ್ಬಿಟ್ಟಿದೆ ಮಗ. ಕ್ಲೀನಾಗಿ ಹಿಡಿಯೋ ಒಂದು.
ಸಾರಿ ಸರ್, ನಂಗೆ ಬರಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ.
ಈ ತಲೆನೇ ಎಗರಿಸ್ಬಿಟ್ಟಿದ್ಯಾ?
ಮೇಡಮ್ ಕೈಯಿಂದ ಹೊಡ್ಸ್ಕೊಂತೀನಿ, ಹೊಡ್ಸ್ಕೊಳ್ತೀನಿ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ
ಇಲ್ಲಿ ನೋಡಿ, ತಲೆನೇ ಎಗರಿಸ್ಬಿಟ್ಟವನೆ ಮೇಲೆ. ಕರೆಕ್ಟಾಗಿ ಹಿಡಿಯೋ.
ಸರ್, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಸರ್.
ಅಲ್ಲ, ನೀನು ಬಿಸಿದ್ರು ಈ ಥರ ಮಾಡ್ಬೋದಾ ಹಿಂಸೆ?
ಹಿಂಸೆ ಏನು ಮಾಡಲಿ ಸರ್, ನನ್ನ ಜೀವನ ನನಗೆ ಯಾವ ಇವೆಲ್ಲ
ಜೀವನ ಜೀವನ ವಿಧಾನಸೌಧ ಹತ್ರ ಮಾಡೋದು ಜೀವನ ಬಂದು.
ಸರ್. ನನಗೆ ಅದ್ರ ಬಗ್ಗೆ ರೆಸ್ಪೆಕ್ಟ್ ಇದೆ. ನೀವು ಸ್ವಲ್ಪ ನೀವೇ ಈ ಥರ
ಅಲ್ಲ, ನಾನೇನು ಅನ್ರೆಸ್ಪೆಕ್ಟ್ ಮಾಡ್ದನಾ? ಇದು ಎಡ್ಡು ನೋಡು, ತಲೆ ಎಡ್ಡೆ ಎಗರಿಸ್ಬಿಟ್ಟವನೆ, ತಲೆ ಎಡ್ಡೆ ಎಗರಿಸ್ಬಿಟ್ಟಿದ್ಯಲ್ಲ ಅಕ್ಕ. 10 ಫೋಟೋ ಹಿಡ್ದವನೆ, ಒಂದು ಫೋಟೋ ಇದು ಈ ಹಿಂಗ ಲ ಒಂದು ಫೋಟೋ ಇಲ್ಲಿ ನೋಡ, ಒಂದು ಫೋಟೋ ಕರೆಕ್ಟಾಗಿ ಹಿಡಿಯಕ್ಕೆ ಬರಲ್ಲ.
ಹೇಳಿದೆ ತಾನೇ ಸರ್. ಸಾರಿ, ನನಗೆ ಫೋಟೋ ಬೇರೆ ಯಾರು ಚೆನ್ನಾಗಿ ಹಿಡಿತಾರೆ ಹೋಗೋ
ಸಾರಿ ಏನು ನಿನ್ನ ಮನೆ ಆಸ್ತಿ ಏನೋ ತೊಗೊಂಡಿದ್ಯಾ ಸಾರಿ ಅಂತಾನೆ. ಒಂದು ಫೋಟೋ ಕ್ಲೀನಾಗಿ ಹಿಡಿಯಕ್ಕೆ ಬರಲ್ಲ ರಾಜೇಶ. ಏನು ಹುಡುಗ ಹೇಳೋಣ ಹೇಳಿ.
ಯಾರ ಕೈಯಲ್ಲಾದ್ರೂ ತೆಗೆಸ್ಕೊಳ್ಳಿ ನೀನು.
ಇಲ್ಲ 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 ನೋಡಿ, ಇಲ್ಲಿ ನೋಡಿ, ತಲೆ ಎಲ್ಲ ಎಗರಿಸ್ಬಿಟ್ಟವನೆ.
ಹುಡುಗನ ಹತ್ರನೇ ಜಗಳ ಆಗ್ತಾ ಇದ್ರೆ.
ಹೆಡ್ಡು ತಲೆ ಇದು. ಇಲ್ಲಿ ನೋಡಿ, ಇಲ್ಲಿ ಏನು ಇದು?
ಹೋಗ್ರಿ. ಅರ್ಥ ಆಗಲ್ವಾ? ಚೆನ್ನಾಗಿ ಮಾತಾಡ್ತಿದ್ದೀನಿ ಅಂದ್ರೆ ಏನು ಅನ್ಕೊಂಡಿದ್ದೀರಾ? ಬ್ಯುಸಿ ಇದ್ದೀನಿ, ಒಳಗಡೆ ನಮ್ಮ ಮಾಮ ಕಾಯ್ತಾವನೆ ಅಂತ ಸುಮ್ಮನೆ ಇರ್ರಿ.
ಯಾರು ವಿಧಾನಸೌಧ ಅಲ್ಲ?
ಮತ್ತೆ ಸುಮ್ಮನೆ ಅದಕ್ಕೆ ನಾ ಇಲ್ಲಿ ನಿಂತಿರೋದು.
ಓ, ಇವ್ರು ಯಾರೋ MP MLA ಮಗನ ಯಾರೋ ತಮ್ಮ ಇರು. ಹಾಂ, ಇದು ನೋಡಿ ಹೆಂಗಿಡ್ದವ್ರೆ ನೋಡಿ, ಇಲ್ಲಿ ನೋಡಿ, ತಲೆ ಎಗರಿಸ್ಬಿಟ್ಟವನೆ.
ಬೇಸಿಕ್ ಸೆನ್ಸ್.
ತಲೆ ಹಿಂಗ ಎಗರಿಸೋದು ಲೇ ತಮ್ಮ ರಾಜೇಶ್.
ಹೋಗಿ ಸರ್, ಕೈ ಮುಗಿತೀನಿ, ಹೋಗಿ.
ಅಲ್ಲಿ ಇದು ದೌರ್ಜನ್ಯ ತಾನೆ ನೋಡಿ, ಈ ಥರ ಹಿಡಿತಾರಾ?
ಹೋದ್ರೆ ಡಿಲೀಟ್ ಮಾಡಿ ಅದು.
ಇಲ್ಲ, ಡಿಲೀಟ್ ಮಾಡಿದ್ರೆ ಹೆಂಗೆ ಹೋಗಿ ಸೇವ್ ಆಗ್ಬಿಡುತ್ತೆ, ಮೆಮೊರಿ ಫುಲ್ ಆಗ್ಬಿಡುತ್ತೆ. ಈ ಮಗ ನೀನು ಫೋಟೋಗ್ರಾಫರ್ಸ್ ನೀವೆಲ್ಲ ಅನ್ಕೊಂಡ್ಬಿಟ್ಟಿರ್ತೀವಿ ನಾವು, ಈ ಥರ ಹಿಡಿಯೋದೇನೋ? ನೋಡು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ನೋಡಿ, ಇದು ನೋಡಿ, ರೀಲ್ಸ್ ಥರ ಹಿಡ್ದಿದೆ.
ಏ ಏನು ಅನ್ಕೊಂಡಿದ್ಯಾ ನನ್ನ? ಚೆನ್ನಾಗಿ ಮಾತಾಡ್ತಿದ್ದೀನಿ, ಎಜುಕೇಟೆಡ್ ಆಗಿ ತುಂಬ ಒಳ್ಳೆ ರೀತಿ ಮಾತಾಡ್ತಿದ್ದೀನಿ ಅಂದ್ರೆ ತಪ್ಪು ತಿಳ್ಕೊಬೇಡ.
ಸುಮ್ನೆ ಹೋದ್ರೆ ಹೋಗ್ರಿ.
ನಾನು ಎಜುಕೇಟೆಡ್ ಎಲ್ಲ ಓದೇ ಇಲ್ಲ, ನಾನು 3ನೇ ಕ್ಲಾಸ್ ಅಷ್ಟೇ ಓದಿದ್ದು.
ಫೋಟೋ ಇಡಿ ಅಂತ ಹೇಳಿ.
ರೀಲ್ಸ್ ಟೈಪಲ್ಲಿ ಹಿಡ್ದವನೆ, ಅದು ಹಿಡ್ದವನೇ ಹೆಡ್ ಇಲ್ಲ.
ನೀವ್ ಯಾಕೆ ತೆಗಿ ಬರ್ತಾರೆ?
ಇಲ್ಲ ಇಲ್ಲ, ಹಿಡ್ದವನೇ ಹೆಡ್ ಇಲ್ಲ. ಒಂದರಲ್ಲಿ ಇದರಲ್ಲಿ ಹೆಡ್ ಇಲ್ಲ, ಇದರಲ್ಲಿ ಹೆಡ್ ಇಲ್ಲ. ಹೆಡ್ ಎಲ್ಲಿಂದ ತರಲಿ ನಾನು? ಇವಾಗ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಏನಾದ್ರು ಮಾಡೋಕ್ಕಾಗುತ್ತಾ?
ಡಿಲೀಟ್ ಮಾಡಿ, ಡಿಲೀಟ್ ಮಾಡಿ.
ನಮ್ಮಮ್ಮ ಬೈತಾರೆ ಡಿಲೀಟ್ ಮಾಡಿದ್ರೆ, ಯಾಕೋ ಡಿಲೀಟ್ ಮಾಡಿ. ನಮ್ಮಮ್ಮ ಬೈತಾರೆ ಡಿಲೀಟ್ ಮಾಡಿದ್ರೆ, ಯಾಕೋ ಡಿಲೀಟ್ ಮಾಡಿ ಮೆಮೊರಿ ಎಲ್ಲ ಫುಲ್ ಮಾಡ್ಕೊಂತೀಯ ಅಂತ.
ಏನಾಯ್ತಲ್ಲಿ? ಹಾ
ಒಳಗಡೆಯಿಂದ ಕರೆಸ್ತವ್ರ?
ಓಕೆ ಬಾ ಬಾ.
This is too much ಮಗ, ನನಗೆ ದೇವರಾಣೆ ಬೇಜಾರಾಗ್ಬಿಡ್ತು. ಇವತ್ತು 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 ಮಸ್ತಾಗಿ ಬಂದೆ ವಿಧಾನಸೌಧಕ್ಕೆ ಸ್ನಾನ ಮಾಡಿಕೊಂಡು. ನಾನು 3 ತಿಂಗಳಿಗೆ ಒಂದ್ಸರಿ ಸ್ನಾನ ಮಾಡ್ತೀನಿ. ಸ್ನಾನ ಮಾಡ್ಕೊಂಡು ಮಸ್ತಾಗಿ ಬಂದೆ. ಈ ಥರ
ಒಳ್ಳೆಯವನಾಗಿ ಮಾತಾಡ್ತೀನಂತ ಹೋಗ್ತೀರಾ ಇಲ್ಲಿ? ಇಲ್ಲಿಂದ ಹೋಗ್ತೀರಾ ಇಲ್ಲ? ಬಂದ್ರೆ ನಿಮ್ಗೆ ಇಕ್ತಾನೆ ಸರಿಯಾಗಿ ಹೇಳ್ತೀನಿ, ಸರಿ ಇಲ್ಲ ಮನುಷ್ಯ, ಹೋಗಿ.
ಹೌದಾ?
ಮೂರ್ ಥರ ಮಾಡಬೇಡಿ. ಒಳ್ಳೆಯವ್ರಂತ ನಾನು ಹಿಡಿದ್ರೆ ಪಾಪ ಮೂರ್ ಥರ ಮಾಡ್ತೀರಲ್ರಿ.
ಈ ಥರ ಒಳ್ಳೆಯವ್ರು ಈ ಥರ ಹಿಡಿತಾರ?
ಏ ಮೆಂಟಲ್, ನೀನು ನಡಿ ಸ್ವಲ್ಪ. ಏನ್ ಆ ಹುಡುಗನ ಫೋನ್ ಇಟ್ಕೊಂಡು ಏನ್ ಮಾಡ್ತಾ ಇದ್ಯಾ ನೀನು?
ಬಗ್ನಿಗೂಟ ಇರ್ತಾರೆ ಇವಾಗ ಎದ್ದು ಮಾತಾಡಿದ್ರೆ.
ಫೋನ್ ಮಾಡ್ಲಾ? ಮಾಡ್ಲಾ ಫೋನು? ಮತ್ತೆ ಅದು ನೀವು ಫೋಟೋ ತೆಗಿ ಅಂತ ಹೇಳಿದ್ರೆ ತಪ್ಪು.
ಸರಿ ಆಯ್ತು. ಹಾಂ ಹಾಂ, ನನ್ನ ಫ್ರೆಂಡ್ ಅವನು.
ನೀವು
ಇಲ್ಲ ಬಗ್ನಿಗೂಟ
ಓ, ಉತ್ತರ ಕರ್ನಾಟಕನಾ?
ಒಳ್ಳೆಯವನಾಗಿ ಮಾತಾಡ್ತೀನಿ,
ಓ, ಅಲ್ಲೆಲ್ಲ ಇದ್ದಾರಾ? ಓ ಪರವಾಗಿಲ್ಲ, ಇದ್ದಾರ, ನಮಗೆ ಗೊತ್ತಿಲ್ಲ.
ತುಂಬಾ ಒಳ್ಳೆಯವನಾಗಿ ಮಾತಾಡ್ತೀನಿ.
Okay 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 okay, MLA ಅವ್ರ ಕಡೆಯವರಲ್ವಾ, ಏನು ಮಾಡೋಕ್ಕಾಗಲ್ಲ.
ಇನ್ನು ನಮ್ಮಪ್ಪ MLA ಗೊತ್ತಾದ್ರೆ ಇರ್ತಾರ ನಿಮ್ಗೆ.
ಸರಿ ಬರ್ತೀನಿ. ಹಾಂ ಸರಿ, ಓಕೆ.
ಈ ಥರ ಮಾತಾಡ್ತಿರಲ್ರಿ.
ಹಾಂ, ಒಳ್ಳೇದಾಗಲಿ. Prank show, sorry <laughs> sorry. ಇದು ಯೂಟ್ಯೂಬ್ Tharlenanmaklu ಚಾನಲ್ ಇದೆ, ದಯವಿಟ್ಟು ಕ್ಷಮಿಸಿ. ಇದೊಂದು ಕಂಟೆಂಟ್ಗಳು. ಹೌದಾ, ತುಂಬ thanks madam. Sorry madam.
please ಹಾಕಾಕೋಬೇಡಿ, ಎಲ್ಲೂ ಹಾಕಾಕೋಬೇಡಿ.
ಏ ಹಂಗಿಲ್ಲ, ಇಲ್ಲ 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 ಇಲ್ಲ, ನೀನು ಚೆನ್ನಾಗಿ ಪಾಪ ವಿಧಾನಸೌಧದ ಬಗ್ಗೆ ಒಳ್ಳೇದು ಹೇಳಿದಾನಂದರೆ ಇದಕ್ಕಿಂತ ಒಳ್ಳೆ ಮಾತು ಯಾರು ಹೇಳ್ತಾರೆ? ಹಾಂ, ಒಂದು ಸ್ವಲ್ಪ ಹಾಯ್ ಮಾಡಿಬಿಡಿ. ಇದು ನಮ್ಮ ಚಾನಲ್ ಇದೆ ನೋಡಿ. ಹೌದಾ ಸರ್? ಏನಿದು
నాకైతే సంతోషం.
ಫೋಟೋನಾ ಇದು?
కొన్నాయి కొన్నాయి.
ಇದನ್ನ ಫೋಟೋ ಅಂತಾರ? ಇದನ್ನ ಫೋಟೋ ಅಂತಾರ ಯಾರಾದರೂ? ಕನ್ನಡ ಬರಲ್ವಾ? ತೆಲುಗು, ತಮಿಳ್, ತೆಲುಗು.
తెలుగు.
ರಾ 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 ರಾಜ ರಾ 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 ರಾಜ ಸರಸಕುರ ರಾಜ, ಓ ಓ తెలుగు పిల్ల, ఓ తెలుగు పిల్ల అన్నీ పోయిసినరా, ఏమిది ఇట్లు తీస్తావా, బయట బీటు పోయి పోయా, ఇది అన్న అన్నా పోయా, హంగే పోయా పోయా, నక్తారా మీరు నక్తారా ఏమన్నా
ఇంకొన్నాయి ఇంకొన్నాయి. నువ్వేమన్నా
అన్నా?
ಒಳ್ಳೆ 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 ಓಕೆ.
ఎక్కడ మీద ఇక్కడే నా
ಎಡಮಾಕಡೆ ಮಾಡ್ಕೊಂಡು ఒకటి
తమిళ
ನಾ ತೆಲುಗು ಮಾಡ್ತಾನೆ ತೆಲುಗು ಎಡ ಫೋಟೋ ತೆಲುಗು ತೆಲುಗು ಎವಡ ಓ ತೆಲುಗು ನಿಮ್ದ दूसरा स्टाइल में हर तबुश क्राई कोई निम बुमले मोइनुजुकु लोहा क्वे माहिष्मती जरस्त्र में कोई निम ट्रा
మీరు ఉమ్, ఉమ్.
Once more, once more, once more.
निम्डा दूसरा स्टाइल में हर तबुश क्राई कोई निम बुमले मोइनुजुकु लोहा क्वे माहिष्मती जरस्त्र में कोई निम ट्रा। ಕಟ್ಟಿದ್ದು ಇದು
ಇದು
ವಿಶ್ವೇಶ್ವರಯ್ಯ ಕಟ್ಟಿದ್ದ.
ಇಲ್ಲ ಇಲ್ಲ
ಇವರು ಅಂಬೇಡ್ಕರ್ ಕಟ್ಟಿರೋದು ಅನ್ಸುತ್ತೆ.
ಇಲ್ಲ ಇಲ್ಲ, ಅಂಬೇಡ್ಕರ್ ಅಲ್ಲ.
ಅಟಲ್ ಬಿಹಾರಿ ವಾಜಪೇಯಿ ಯಾರು ಕಟ್ಟಿದ್ದಿದು?
ಯಾರಿ?
ಅಯ್ಯ, ಮೈಸೂರು ಪ್ಯಾಲೇಸ್ ಕಟ್ಸಿರೋದು ಅವನ
ಆ ಮಹಾರಾಜ ಒಡೆಯರು.
ಒಡೆಯರು.
ಒಡೆಯರ್ ವಾಹ. ಅಲ್ಲ, ಮೇಸ್ತ್ರಿ ಕಟ್ಟೋರು ಯಾರು?
ಮೇಸ್ತ್ರಿ.
ಕೆಂಗಲ್ ಹನುಮಂತಯ್ಯ. ಕೆಂಗಲ್ ಹನುಮಂತಯ್ಯ. ಹಾ, what is this? ನಮ್ಮ ಕನ್ನಡದವರಾಗಿ ನಿಮ್ಗೆ ಅಷ್ಟು ಗೊತ್ತಿಲ್ವಾ? ಯಾರು ಕಟ್ಸಿದ್ದು? ಯಾರು ಕಟ್ಸಿದ್ದಿದು? ಕೆಂಗಲ್. ನೋಡಿ, ನೀವು ಮುಸ್ಲಿಮ್ಸ್ ಆಗಿ ನಿಮ್ಗೆ ಗೊತ್ತಿದೆ ಇಲ್ಲಿ. ಹಾ, ಇಲ್ಲಿ ಅಲ್ಲ, ಅದು ಕರೆಕ್ಟು. ನೀವು ಇಷ್ಟು ತಿಳ್ಕೊಂಡಿದ್ದೀರಾ. ಕೆಲವು ಸ್ಟೂಡೆಂಟ್ಗಳಿಗೆ ಯಾರು ಕಟ್ಸಿದ್ದು ಅಂತ ಗೊತ್ತಿಲ್ಲ ಅಲ್ವಾ? ತಪ್ಪದು. ಈಗ ಸ್ಟೂಡೆಂಟ್ಸ್ಗೆ ಬರೀ ಏನಂದರೆ ಮೊಬೈಲ್ ಹಿಡ್ಕೊ, ಇನ್ಸ್ಟಾಗ್ರಾಮ್ಗೆ ಹೋಗು, ಫೇಸ್ಬುಕ್ಗೆ ಹೋಗು, ಹಾಂ ಅಷ್ಟೇ ಅಲ್ಲ. ನಮ್ಮ ಚೆನ್ನಾಗಿ ಓದು ನೀನು. <laughs> ಚೆನ್ನಾಗಿದೆ.
ಈಗ ಬನ್ನಿ.
ಏನಿದು? ಏನಿದು?
ಏ, ಇನ್ನು ಕ್ಲಿಯರ್ ಹೋಗ್ಲಿ.
ಇದೆಲ್ಲಿ ಇದು?
ನೀವು ಹೊಡೆದಾಗ ಆಗೈತೆ ಅದು.
ಅಲ್ಲ ಅಲ್ಲ ಅಲ್ಲ, ಇದು ಏನ್ರಿ ಸಾಹೇಬ್ರ, ಇದು ಏನಿದು? ಫೋಟೋ ಅಂತಾರೆ ಏನ ಇದಕ್ಕೆ? ನೀವೇ ಹೇಳ್ರಿ, ನಿಮ್ಮ ಮನ್ಸ ಮೇಲೆ ಹಣ ಹಾಕಿಲ್ಲ, ನೀವೇ ಹೇಳಿ.
ಹಿಡಿದ್ರಾ? ಹಿಡಿದ್ರಾ?
ಅದು ಕ್ಯಾಮ್ರಾ
ಕ್ಯಾಮ್ರಾ ಮನೆಗೆ ಹೋಗಿದೆ ಅನ್ಸುತ್ತೆ.
ಅಲ್ಲ ಆನ್ ಮಾಡೋದ್ರಿ, ಅಲ್ಲ ಆನ್ ಮಾಡೋದ್ರಿ ಇದ್ರಂದ.
ಕ್ಯಾಮ್ರಾ ಮನೆಗೆ ಹೋಗಿದೆ ಅನ್ಸುತ್ತೆ. ಯಾವುದು ಕ್ಯಾಮ್ರಾ? ಕ್ಯಾಮ್ರಾ ಮನೆಗೆ ಹೋಗಿದೆ. ಇದು ಓ, ಇದು ಫೋಟೋನಾ?
ಹಾಂ, ನೀವು ಹೆಂಗೆ ಮಾಡಿದ್ರಿ?
ಹಾಂ, ಹಿಂಗೆ
ಮತ್ತೆ ಆಟ ಹೊಳೆ ಬಿಡ್ತಿದ್ವಿ ಹಿಂಗೆ ಆ ಕಡೆ ಹಂಗೆ ನೀವು ಹೊಳೆ ಬಿಡ್ತಿದ್ವಿ ಕೈ ಮಾಡೊಳಗೆ.
ತಲೆ ಎಡ್ಡೆ ಎಗರಿಸ್ಬಿಟ್ಟಿದ್ದೀರಾ.
ಅದು ತೆಗ್ದಾನ ಒಂದ.
ಏನಿದೆ ಈ ಥರ ದೌರ್ಜನ್ಯ ಮಾಡ್ತಿದ್ದೀರಾ ನೀವು? ತಲೆ ಎಡ್ಡೆ ಹೋಗ್ಬಿಡ್ತಾ ಇದೆ.
ಏ ಮರ, ಅಲ್ಲಿ ಯಾರು ಕೊಡ್ತೈಸಿ?
ಇಲ್ಲ, ಈ ಥರ ಹಿಡಿಬೋದಾ? ಈ ಮೆಮೊರಿ ಎಲ್ಲ ಫುಲ್ ಆಗ್ಬಿಡುತ್ತೆ ನನಗೆ.
ನೀನು ತೆಗಿಬೋದಲ್ಲ
ಇನ್ನು ಸೇವ್ ಮಾಡೋದೆಲ್ಲ ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ಟಿರುತ್ತೆ.
ಹಿಡ್ಕಲ್ಲ ಒಟ್ಟು
ಅಲ್ಲ, ನೀವು ಕರೆಕ್ಟಾಗಿ ಹಿಡಿಬೇಕು ತಾನೆ ನೀವು?
ಅದ
ಈ ಥರ ಯಾರು ಹಿಡಿತಾರಣ್ಣ?
ಅಲ್ರಿ, ನಮ್ಗೆ ಗೊತ್ತಾಗಲ್ರಿ ಇದ್ರಾಗ.
ಇಲ್ಲಣ್ಣ, ನೀವು ಕರೆಕ್ಟಾಗಿ ಹಿಡಿಯಲ್ಲ, ಹೋಗಿ ನಿಮ್ಮ ಮೊಬೈಲೇ ಇಟ್ಕೊಳ್ಳಿ ಹೋಗಿ, ನನಗೆ ಬೇಡ ಬೇಡ. ಇಲ್ಲ, ಮೊಬೈಲ್ ಇಟ್ಕೊಳ್ಳಿ ಹೋಗಿ, ನನಗೆ ಬೇಡ. ಕರೆಕ್ಟಾಗಿ ಹಿಡಿಯಲ್ಲ ಏನಿಲ್ಲ, ಸುಮ್ಮನೆ ನಾವು ನಾನು ತಲೆ ತಲೆ ಎಡ್ಡೆ ಎಗರಿಸ್ಬಿಟ್ಟಿದ್ದೀರಾ. ಅವ್ರು ಕೆಂಗಲ್ ಹನುಮಂತಯ್ಯ ಕಷ್ಟಪಟ್ಟು ಹೆಡ್ಡೆ ಇಕ್ಕವ್ರೆ, ಆ ಎಡ್ನೆ ಎಗರಿಸ್ಬಿಟ್ಟಿದ್ದೀರ.
ಅಲ್ಲ ನಂಗೆ ನಾ ಅಲ್ಲ, ಅದಕ್ಕೆ ಕೈ ಮಾಡೋಣ ಕೆಳಗೆ ಮಾಡಿಬಿಡ್ತೀರಿ.
ಅಲ್ಲ, ಕೈ ಹಿಂಗೆ ಕೈ ತೋರಿಸ್ಬೇಡಿ ನನಗೆ, ಹಿಂಗೆ ಹೊಡೆದು ಬಿಡ್ತೀನಿ ಹಿಂಗೆ.
ಕರೆ ಹಂಗಲ್ಲಣ್ಣ, ಹೇಳ ಹಿಂಗೆ ಮಾಡ್ದೆ ಹೇಳ, ಸ್ವಲ್ಪ ಒಂದು ನಿಮಿಷ 5 ನಿಮಿಷ ತಡಿಬೇಕು.
ಹಿಂಗೆ ಹೊಡೆದು ಹೆಡ್ಡು ಹೆಡ್ಡು ಮೂರು ಹೆಡ್ಡು ಮೂರ ನಾಲ್ಕು ಇದೆ, ಅದನ್ನೇ ಎಗರಿಸ್ಬಿಟ್ರಿ ನೀವು.
ಏ ಮರ್ರೆ, ಲಾಕ್ ಅಂತ ಲಾಕ್
ಲಾಕ್ ಏನಕ್ಕೆ ಲಾಕು ನಿಮಗೆ? ಲಾಕ್ ನೋಡ್ಬಿಟ್ಟು ಗೂಗಲ್ ಪೇ ದುಡ್ಡೆಲ್ಲ ಎತ್ಕೊಂಡ್ಬಿಡಾಕ?
ಯಾರು ನಮ್ಗೆ ಎದಕ್ಕೆ ಬೇಕು ಮರ್ರೆ?
ಈಗ ಎತ್ಕೊಂಡಿದ್ರಿ ಅನ್ಸುತ್ತೆ ನೀವು.
ಏ ಅಣ್ಣ, ಆ ದಂಜಲ್ಲ ಅವು, ಆ ದಂಜರಲ್ಲ ಅವು.
ನೀವು ಯಾವ ಊರು?
ನಾವು ಗದಗ.
ಗದಗಲ್ಲಿ ನೋಡಿ, ಇಲ್ಲೆಲ್ಲ ಹಿಂಗೆ ಮಾಡ್ತಾರಾ?
ನಮ್ಗೆ ಎದಕ್ಕೆ ಬೇಕು ಮರ್ರೆ?
ಫೋಟೋ ಹಿಡಿ ಅಂದರೆ ಎಡ್ಡು ಇವನ್ ನೋಡಿದ್ರೆ ಈ ಅರ್ಧ ನನ್ನ ಈ ಕೈಯೆಲ್ಲ.
ನಮ್ ತೇಕ್ ಬರಲ್ಲಣ್ಣ.
ಮತ್ತೆ ಮೊಬೈಲ್ ಯಾಕೆ ಇಟ್ಕೊಂಡಿದ್ರಿ?
ನಾವು ಹಂಗ ನಾವು ನಮ್ಗೆ
ಇದು ಯಾವ್ದಿದು?
ನಾವು ಹಂಗ ನಾವು ನಮ್ಗೆ
ಇದು ಯಾವ್ದಿದು?
ಇದೇಣ ಅಲ್ಲಿ ಯಾರು ಕೊಟ್ಟೇಶ ಮರ್ರೆ, ನಮ್ಗೆ ಯಾಕೆ ಬೇಕು?
ತುಂಬಾ ತಪ್ಪು ಇದು ಮಾಡೋದು ನೀವು.
ಹಾಂ, ನಮ್ಗೆ ಆಗಲ್ಲ ಮರ್ರೆ, ನಮ್ಗೆ ಆಗಲ್ಲ ಮರ್ರೆ.
ಇದು ಹಿಂಗೆ ಹಿಡಿತಾರ? ತಲೆ ಎಲ್ಲ ಎಗರಿಸ್ಬಿಟ್ಟಿದ್ದೀರ, ತಲೆ ಎಲ್ಲ ಎಗರಿಸ್ಬಿಟ್ಟಿದ್ದೀರ,
ಏ ಮರ್ರೆ, ನಮ್ಗೆ ಆಗೋದಿಲ್ಲ, ಆಗೋದಿಲ್ಲ. ಎಲ್ಲಿ ತೆಗಿ ಆಗೋದಿಲ್ಲ ಮರ್ಯ, ಆಗೋದಿಲ್ಲ, ಆಗೋದಿಲ್ಲ,
ತಲೆ ಎಲ್ಲ ಎಗರಿಸ್ಬಿಟ್ಟವ್ರೆ ತಲೆ.
ಆಗೋದಿಲ್ಲ ಮರ್ಯ. ಮಗ ಏನೇ ಮಾಡ್ತೀಯ
ಆಗಲ್ಲ ಅಂದರೆ ಇದಕ್ಕೆ ಹೋಗ್ಬೇಕು, ಯಾವುದೋ ಸ್ಟೇಷನ್ಗೆ ಹೋಗ್ಬೇಕು, ಅಲ್ಲಿ ಕಂಪ್ಲೇಂಟ್ ತಗೊಂತಾರೆ.
ಅದಕ್ಕೆ ಯಾಕಣ್ಣ?
ಮತ್ತೆ ನೀವು ಆಗಲ್ಲ ಅಂದ್ರಲ್ಲ.
ಫೋಟೋ ಅಲ್ಲ, ಫೋಟೋ ನಾವು ಬಂದು ಹಂಗೆ ಹಳ್ಳಿದ್ದೇಲ್ಲ ನಾವು,
ಅಲ್ಲ ಅಲ್ಲ, ಹಳ್ಳಿ, ನಾವು ಹಳ್ಳಿನೇ, ತಿಪ್ಪೇನಹಳ್ಳಿ.
ನಮ್ಗೆ ಗೊತ್ತಿಲ್ಲ ಮರ್ರೆ.
ನೀವು ಯಾವ ಹಳ್ಳಿ?
ಹಾಂ, ನಮ್ದು ಗದಗ ಅಂತ ಹೇಳಲ್ಲ ಮತ್ತೆ ನಾವು ಎಲ್ಲಿ
ನೀವು ಯಾವ ಹಳ್ಳಿ? ಹಾಂ, ನಮ್ಮದು ತಿಪ್ಪೇನಹಳ್ಳಿ. ಇದು ತಿಪ್ಪೆ ಆಯ್ತಾ ಇರ್ತಾರಲ್ಲ ಈ ಥರ ಎಲ್ಲ ನೋಡಿ ಹಿಂಗೆ. ಇದು ಫೋಟೋ ಅಂತಾರ.
ಏ ಮರ ಅಲ್ಲ, ಜಗ್ ಮಂದಿ ಅದಾರ ತೈಸಿ.
ಇದು ಫೋಟೋನಾ? ಇದು ಫೋಟೋನಾ?
ಯಪ್ಪ ಅಣ್ಣ, ಯಾ ತೈಸ ಮರಿ ಜಗ್ ಅವ್ರು ಕೊಡ್ತೇವೆ ಅಲ್ಲಿ ಅದರ ತೈಸ ಅವ್ರು.
ಇಲ್ಲಿ ನೋಡಿ, ತಲೆ ಎಡ್ಡೆ ಹೋಗಿದೆ. ಅದನ್ನ ಅಂದ್ರಲ್ಲ, ಮಾಡಿ ಇನ್ನೊಂದ್ಸರಿ.
ಅಲ್ಲ, ನಮ್ಗೆ ತೆಗಿಯಕ್ಕೆ
ಬರ್ತಲ್ಲ ಮರಿ, ಯಾಕೆ ಸುಳ್ಳು
ಇದು ಎಡ್ಡೆ ಹೋಗ್ಬಿಟ್ಟಿದೆ, ಎಡ್ಡು ತಲೆ ಎಡ್ಡೆ ಹೋಗ್ಬಿಡಿ.
ಹೋಗಿದೆ ಹೋಗಿದೆ.
ಏನಕ್ಕೆ ಹೋಯ್ತು? ಕಷ್ಟಪಟ್ಟು ಕಟ್ಟೋರ್ ತಾನೇ, ಏನಕ್ಕೆ ಹೋಯ್ತು?
ಅದೇ ಅಣ್ಣ, ಒಂದು ಹಂಗೆ ಬರ್ದ ಮತ್ತು ನಾವು ಅಲ್ಲ. ಹೌದಾ? ನಂದು ಹೆಂಗೆ ಬಂತು ನೋಡಿ, ನನ್ನ ಫೋಟೋ ಇಲ್ಲಿ ಹೌದಾ?
ನಿಮ್ದು ಹೆಂಗೆ ಬಂತು?
ಹಿಂಗೆ ತೋರ್ತದೆ. ಏನು ಚಲೋ ಐತಿ?
ಓ ಓ ನೋಡಿ ಎಷ್ಟು ಸಕ್ಕತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಇದೆಲ್ಲ ಹೆಂಗ್ ಬಂದಿದೆ.
ಏನೈತಿ ಇದ್ರಂಗೆ? ಅದೇ ಅಲ್ಲಿ ನಿಮ್ದು ಕ್ಲಿಯರ್ ಐತಿ, ನಮ್ದು ಕ್ಲಿಯರ್ ಬರ್ತೈತಿ.
ನಂದು ನೋಡಿ, ಇದು ನೋಡಿ, ಇದೇನಿದು, ಇದೇನಿದೆ, ಇದು ಇದು ಹಿಂಗೆ ಹಿಡ್ದಾರ?
ಅದ್ರ ಸಂಬಂಧ ನಾವು ಮಾತಾಡ್ಕೊಂಡಿದ್ದೇವೆ ಮರ್ಯ.
ಇವ್ರು ಏನಾಗ್ಬೇಕು ನಿಮಗೆ?
ಯಾರು ಅವ್ರು?
ಇವರು ಓ ಮಗನಾ?
ನಾವು ಹಳೆಯ ಮಾವ. ಹಾಂ,
ನಿಮ್ಮ ಅಪ್ಪನಾ?
ಹಳೆಯ ಮಾವ.
ಆಹಾ, ಮಗನ ಹೆಸರೇನು?
ಯುವರಾಜ್.
ಯುವರಾಜ್.
ಯೋಗರಾಜ್.
ಓ ಯೋಗರಾಜ್ ಭಟ್ರು. ನಿಮ್ಮ ಅಪ್ಪ ಹೆಸರೇನು? ಹನುಮಂತಣ್ಣ. ಅಣ್ಣ ಹನುಮಂತಣ್ಣ, ಈಗ ಈ ಫೋಟೋ ಇದು ಹಿಂಗೆ ಹಿಡಿತಾರ?
ಏನು ನಂದು ಹೆಂಗೆ ಐತೆ, ಏನು ಮಾಡೋದು ಈಗ ಹೇಳಲ್ಲಿ?
ಹೌದಾ, ಸರಿ ಓಕೆ.
ನನ್ನ ಹೆಂಗೈತೆ, ಹೆಂಗೆ ಮಾಡೋಣ?
ಒಳ್ಳೆ ಇಲ್ಲ, ಒಳ್ಳೇದಾಗಿ ಕೈ ಕೊಡಿ, ಕೈ ಕೊಟ್ಬಿಡಿ, ನಾನು ಹೋಗ್ಬಿಡ್ತೀನಿ.
ನನ್ನ ಐತಿ ಮಾಡ್ಕೊಡ್ತೀಯಾ
ಇನ್ನೊಂದ್ಸರಿ ಇಲ್ಲಿ ಸಿಕ್ಬಾರ್ದು, ನಾನು ಸಿಗಲ್ಲ.
ಮರೆ? ನೀನು ನಾನು ಇರ್ತಾನೆ, ನಾವು ಬೇಗ ತಗೊಂಡು ಹೋಗಿ ಬೇಡ ಕೈ ಬಿಡ್ತೀವಿ.
ಸರಿ ಆಯ್ತು, ಕೈ ಕೊಡಿ, ಹೋಗ್ಲಿ, ಒಳ್ಳೇದಾಗ್ಲಿ ಬಿಡಿ.
100 रुपये अभी देता, 2 मिनट। 100 रुपये, 100। इधर आइए, पूरा कभी एक रेट है, उतना बड़ा आता हमारा को 2 मिनट में देता, हमारा को 10 रुपये मिलता।
ಫ್ರೀ.
ಬರೀ.
ಇವಾಗ ಕರೆಕ್ಟಾಗಿ ಬರ್ತಾದೆ ಫುಲ್ಲು. ಮತ್ತೆ ಅರ್ಧ ಇಲ್ಲಿ ಇಲ್ಲಿ ಇಲ್ಲಿ
ಸುಮ್ಮನೆ ಮರೆ ನೀನು,
ಕರೆಕ್ಟಾಗಿ ಫುಲ್ ಹಿಡೀರಿ ಅಣ್ಣ.
ಸುಮ್ಮನೆ ಮರೆ, ನಾವು ಹೆಂಗೆ ರೆಕಾರ್ಡ್ ಹೋಗ್ಲಿಕ್ಕ?
ಅಣ್ಣ ಇದು ಹೆಡ್ ಬರೋ, ಹಾಂ ಹಿಂಗೆ ಬರಬೇಕು. ಇದು ಕಾಲು ಹೋಗ್ತದೆ, ಕಾಲು ಹೋಗ್ತದೆ.
ಇಲ್ಲ ಮಾರಿ, ಸುಮ್ಮನೆ ಹೊಟ್ರ ಹೋಗ.
ಇಲ್ಲ ಇಲ್ಲ, ಕಾಲು ಹೋಗ್ತದೆ. ಇರಿ ಇರಿ ಇರಿ.
ಹೌದಾ?
ಹಾಂ ಹಿಂಗೆ ಹಿಂಗೆ ಹಿಡ್ರಿ.
ಹೌದಾ?
ಹಾಂ ನೋಡಿ, ಕಾಲು ಹೋಗ್ತದೆ, ಕಾಲು ಹೋಗ್ತದೆ.
ಅದಕ್ಕೆ ಸುಮ್ಮನೆ ಹೊಟ್ಟು
ತಲೆ ಹೋಯ್ತು, ತಲೆ ಹೋಯ್ತು. ಈಗ ಈಗ ಕಾಲು ಹೋಯ್ತು, ಈಗ ತಲೆ ಹೋಯ್ತು. ಇಲ್ಲ ಇಲ್ಲ ಇಲ್ಲ, ಹಿಂಗೆ ಹಿಡೀರಿ, ಹಿಂಗೆ ಇರಿ ಇರಿ ಒಂದು ಸ್ವಲ್ಪ. ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿ ಬರ್ತಲ್ಲ, ಎದೊಳ್ಳಿ ಮೇಲೆ.
ಹೆಂಗೆ ಹೆಂಗೆ ರೊಕ್ಕ ಬರಲಿ ನಮಗೆ ಬೇಡಲ್ಲ.
Tharlenanmaklu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
Tharlenanmaklu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸರೆಯ.
ಏನು ಮಾಡಿ? ಸಬ್ಸ್ಕ್ರೈಬ್ ಮಾಡಿ.
ಏನಿದು?
ಏನು ಈ ಕಡೆ ತಿರುಗಿಸಿ?
ಇದೇನು ಫೋಟೋನಾ ಇದು?
ಇನ್ನೇನು ಫೋಟೋ?
ಇದು ಈ ಫೋಟೋ ಅಂತಾರ ಇದನ್ನ? ಇದೇನಾಯ್ತು? ಇದೆಲ್ಲ ಹೋಯ್ತು? ಇದರ್ಧ ಇದರ್ಧ ತಿನ್ಬಿಟ್ರಾ?
ಹಾಂ, ಏನು
ಇದೇನಿದು ಫೋಟೋ ಅಂತಾರ ಇದನ್ನ?
ಸ್ಟ್ರೈಟ್ ಆದ್ರೆ ಫೋಟೋ ಬರುತ್ತೆ.
ಫೋಟೋ ಸ್ಟ್ರೈಟ್ ಏನು ಏನಿದು? ಕರೆಕ್ಟಾಗಿ ಹಿಡಿಬೇಕು. ನಂಬಿಕೆ ಮೇಲೆ ಕೊಟ್ಟಿರ್ತೀರಿ, ಈ ಥರ ಹಿಡಿತಾರ? ಇದೇನಿದು ಆ ಕಡೆ ಅರ್ಧ ಈ ಕಡೆ ಅರ್ಧ ಬಿಟ್ಬಿಟ್ಟಿದ್ದೀರಾ? ಈ ಥರ ದೌರ್ಜನ್ಯ ಮಾಡಂಗಿದ್ರೆ ನಮ್ಮ ಹತ್ರ ಮಾತಾಡ್ಬಿಡಿ ನೀವು. ನಮಗೂ ನಿಮಗೂ ಮಾತೇ ಇಲ್ಲ ಇನ್ಮೇಲೆ. ಈ ವಿಧಾನಸೌಧ ಆ ಕಡೆ ಈ ಕಡೆ ಕೈಯೆಲ್ಲ ಕಟ್ ಮಾಡಿ ಇಕ್ಕಿದ್ರಲ್ಲಣ್ಣ, ಏನಾದರೂ ಒಂದು ಸ್ವಲ್ಪ ಅಯ್ಯೋ ದೇವ್ರೇ, ಆ ಕಡೆ ಈ ಕಡೆ ಅರ್ಧ ಎಕರೆ ಹೋಗಿದೆ. ಏನಾದರೂ ಒಂದು ಸ್ವಲ್ಪ ಅಯ್ಯೋ ದೇವ್ರೇ, ಆ ಕಡೆ ಈ ಕಡೆ ಅರ್ಧ ಎಕರೆ ಹೋಗಿದೆ. ಇದೇನಿದು? ಮಾತಾಡ್ತೀರಾ ಏನಾದರೂ? ನಿಮ್ಮ ಹೆಸ್ರೇನು?
ಗೊತ್ತಿಲ್ಲ.
ಗೊತ್ತಿಲ್ಲ ಹೆಸರು. ಕರೆಕ್ಟಾಗಿ ಹಿಡಿಬೇಕು ಫೋಟೋಗಳು ಹಿಡಿದ್ರೆ. ಇದೇನಿದು? ಇದೆಲ್ಲ ಹೋಯ್ತು, ಇದೆಲ್ಲ ಹೋಯ್ತು ಅರ್ಧ. ಏನಾದರೂ ಮಾತಾಡ್ತೀರಾ ಇಲ್ವಾ? ಏನಾದರೂ ಮಾತಾಡ್ತೀರಾ? ಏನಾದರೂ ಮಾತಾಡ್ತೀರಾ? ತಮಾಷೆ ಮಾಡಿದ್ ಬಲ್ಲಿ, ಅಲ್ಲಿ ಕ್ಯಾಮ್ರಾ ಇದೆ, ತಮಾಷೆ ಮಾಡಿದ್ವಿ. ಸಾರಿ ಅಣ್ಣ, ಯೂಟ್ಯೂಬ್ ಚಾನಲ್ ಇದೆ. ಹಾಯ್ ಮಾಡಿ, ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡಿ. I don't know ಅಣ್ಣ, I don't know, no I don't know, I don't know.
ಅಲ್ರಿ, ನಾವೇ ಫೋಟೋಗ್ರಾಫರ್, ನಮಗೆ ಗರಂ ಕೊಡ್ತೀರಲ್ರಿ ನೀವು ರೀ.
ಚೆನ್ನಾಗಿ ಹಿಡ್ದವ್ರೆ, ನಾನು ಸುಳ್ಳು ಹೇಳೋದು.
ವಿಡಿಯೋ ಮಾಡ್ಕೊಂಡ್ರೆ ನನಗೇನಾಗಬೇಕು ರೀ?
ಈ ಲೈನ್ಗೆ ಫಸ್ಟ್ ಫೋಟೋ
ಇವರೇನಾ? ವಾ,
ಯಾರೋ ಲೇಡೀಸ್
ಏನಿದು?
ಹೇಗೆ
ಇದು ಫೋಟೋ ಅಂತಾರ ಇದನ್ನ?
ಕಟ್ ಮಾಡಿ
ಇದನ್ನ ಫೋಟೋ ಅಂತಾರ ಇದನ್ನ?
ಚೆನ್ನಾಗಿದೆ ಇಲ್ವಾ?
ಅಲ್ಲ, ಹೆಂಗ್ ಚೆನ್ನಾಗಿ ಬರುತ್ತೆ ಹೇಳಿ? ಅಲ್ಲಿ ಅಲ್ಲಿ ಹೆಡ್ಡೆಲ್ಲ ಎಗರಿಸ್ಬಿಟ್ಟಿದ್ರ, ಇಲ್ಲೇನಿದು? ತಲೆ ಹೆಡ್ ಕಷ್ಟಪಟ್ಟು ಮಾಡೋರು ತಾನೆ ಹೆಡ್ಡೆಲ್ಲ.
ಓ, ನೀವು ನಿಮ್ಮ ಫೋಕಸನ್ನು ತಿಳ್ಕೊತೀವಿ ಸಾರಿ ಮಧುಸ್ವಾಮಿ ಅಂತ
ಮಿಸ್ಟರ್, ಏನು ನಿಮ್ಮ ಹೆಸರು? ಮಧುಸ್ವಾಮಿ. ಸ್ವಾಮಿ ಮಧು ಅವರೇ, ಇದೆಲ್ಲ ಇದೇನಿದು ಫೋಟೋನ ಅಂತಾರ ಇದನ್ನ?
ಬಿಡಿ, ಈಗ ಕಾಡಕ್ಕೆ
ಏನು ಬಿಡ್ಲಿ, ನಾನು ಏನು ಹಿಡ್ಕೊಂಡಿದ್ದೀನಿ ಬಿಡೋಕೆ ಅಲ್ಲಿ?
ಹೋಗ್ಲಿ ಬಿಡಿ ಸರ್.
ಏನು ಹೋಗ್ಲಿ ಬಿರಿ, ಒಂದು ಫೋಟೋ ಹಿಡಿಯೋಕೆ ಬರಲ್ಲ. ಎಷ್ಟು ಮೆಮೊರಿ ಅಲ್ಲಿ ಒಳಗಡೆ ಹೋಗುತ್ತೆ ಗೊತ್ತಾ?
ಆಯ್ತು ಸರ್,
ಒಂದು ಫೋಟೋ ಹಿಡಿದ್ರೆ 20 GB.
Okay sir, ಕಳಿಸ್ಕೊಳ್ಳಿ.
ಓಕೆ, ಏನು ಏನು ಗೊತ್ತಾಗಿಲ್ಲ?
ನಮ್ಗೆ ಗೊತ್ತಾಗಿಲ್ಲ, ಹೋಗ್ಲಿ
ಗೊತ್ತಾಗಿಲ್ಲ ಅಂದರೆ ಹೆಂಗೆ ಹಿಡಿದು ಬಿಡ್ರಿ ನೀವು?
ಫೋಟೋ ತೆಗೀರಿ ಅಂದ್ರಿ.
ನೀವು ಇದು ಇದು ತಪ್ಪು ಮಾಡ್ತಾ ಇದ್ದೀರಾ ನೀವು.
ಸಾರಿ ಸರ್, ಹೋಗ್ಲಿ, ನಮ್ಗೆ ಗೊತ್ತಾನಿಲ್ಲ ಬಿಡಿಯಪ್ಪ, ಹೋಗ್ಲಿ.
ಇದೇನಿದು ಸರ್? ಇಲ್ಲ ಇಲ್ಲ, ಆದ್ರೂ ನೀವು ಇದೇನು ಇರಿ ಒಂದು ನಿಮಿಷ, ಇಲ್ಲಿ ಬನ್ನಿ. ಇಲ್ಲಿ ನೋಡಿ, ಈ ಹೆಡ್ ಹೋಯ್ತು ಮೇಲೆ ತಲೆ.
ಸರಿಯಪ್ಪ, ಹೋಗ್ತಾ ನಾವೇನು ಮಾಡೋಣ ಅದಕ್ಕೆ?
ತಗೊಬನ್ನಿ ಹೋಗಿ ಇದನ್ನ ಹೆಡ್ನ.
ಏನು ಮತ್ತೆ ಫೋಟೋ ಹೊಡೋಣ ಬಿಡಿ
ಒಂದು ಕೆಲಸ ಮಾಡಿ, ಇವಾಗ ನೀವು ಇಲ್ಲಿ ಇಡಿರಿ, ನಾನು ಅಲ್ಲಿ ಮೇಲೆ ಮೇಲೆ ಕುತ್ಕೋತೀನಿ ಅಲ್ಲಿ.
ಸಾರ್.
ಅಣ್ಣ, ನಾನು ಅಲ್ಲಿ ಮೇಲೆ ಹೋಗಿ ಕುತ್ಕೊಂಡಿರ್ತೀನಿ, ನೀವು ಬನ್ನಿ.
ಹೋಗಿ, ನಾವು ನಮ್ಮ ಕತೆ ನಮ್ಗೆ.
ನಾನು ಅಲ್ಲಿ ಮೇಲೆ ಹೋಗಿ ಕುತ್ಕೊಂಡಿರ್ತೀನಿ, ನೀವು ಇಲ್ಲಿಂದ ಫೋಟೋ. ಅಣ್ಣ, ನೀವು ಒಂದು ಫೋಟೋ ಹಿಡಿತೀರಣ್ಣ? ಮೇಲೆ ಹೋಗಿ ಕುತ್ಕೋತೀನಿ.
ಒಳಗೆ ಹೋಗಿ ನೋಡು, ಒಳಗಡೆಗೆ ಹೋಗಿ ನೋಡು, ಗೊತ್ತಾಗುತ್ತೆ.
ಯಾಕೆ, ಏನಾಗಿದೆ?
ಒಳಗಡೆಗೆ ಹೋಗಿ ಫಸ್ಟ್.
ಸೊಳ್ಳೆ ಸೊಳ್ಳೆ ಜಾಸ್ತಿ.